ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. ಹೊಸದಾಗಿ ನನ್ನ ಚಾನಲ್ನ ಯಾರು ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ಡ್ರೆಸ್ ಕಟಿಂಗ್ ಅಂದರೆ ಟಾಪ್ ಕಟಿಂಗ್ ವಿಡಿಯೋನ ಹಾಕ್ತಿದ್ದೀನಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಇದು ಟಾಪ್ ಅಳತೆ ತೊಗೊಳ್ಬೇಕು. ನಾವು ಯಾವುದೇ ಡ್ರೆಸ್ ಸ್ಟಿಚ್ ಮಾಡಬೇಕಂದ್ರೂ ಕರೆಕ್ಟಾಗಿರೋ ಮೊದಲು ಅಳತೆದು ಟಾಪ್ ತೊಗೊಳ್ಬೇಕು ಅವ್ರ ಹತ್ರ. ಇಲ್ಲಪ್ಪ ಅವರು ಮೈ ಅಳತೆ ತೊಗೋ ಅಂದರೆ ಸೊ my ಅಳತೆ ತೊಗೋಬೇಕು. ನನಗೀಗ ಅವ್ರ ಅಳತೆಗೆ ಟಾಪ್ ಕೊಟ್ಟಿದ್ದಾರೆ. ನಿಮಗೆ ಬಾಡಿ ಮೆಸರ್ಮೆಂಟ್ ಯಾವ ಥರ ತೊಗೊಳ್ಳೋದಂತ ನಿಮಗೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ನಾನು ಅದನ್ನು ತೋರಿಸ್ಕೊಡ್ತೇನೆ. ಸೊ ನನಗೀಗ ಅವರು ಟಾಪ್ ಕೊಟ್ಟಿದ್ದಾರೆ ಅಳತೆಗೆ. ಸೊ ನಾನು ಆ ಟಾಪಿಂದ ಅಳತೆ ತೆಗೆದು ಕಟಿಂಗ್ ಮಾಡಿ ತೋರಿಸ್ತೀನಿ. ಸೊ ಮೊದಲನೇದಾಗಿ ಈ ಶೋಲ್ಡರ್ ಜಾಯಿಂಟ್ ಇರುತ್ತಲ್ಲ, ಅಂದರೆ ಈ ಶೋಲ್ಡರ್ ಲೈನ್ ಬರುತ್ತೆ. ಸೊ ಈ ಶೋಲ್ಡರ್ ಜಾಯಿಂಟ್ಗೆ ಈ ಥರ ಟೇಪನ್ನು ಇಟ್ಕೊಂಡು ಪೂರ್ತಿ ಲಾಂಗ್ ಅದೆಷ್ಟು ಟಾಪ್ ಇದೆಯಲ್ಲ, ಸೊ ಎಂಟುವರೆಗೆ ನೋಡಿ, ಎಂಟುವರೆಗೆ ಎಷ್ಟಿದೆ ನೋಡ್ಕೋಬೇಕು. ತರ್ಟಿ ಏಯ್ಟ್ ಇದೆ, ತರ್ಟಿ ಏಯ್ಟ್ ಇದೆ. ಸೊ ಟಾಪ್ ಫುಲ್ ಲೆಂತ್ ಬಂದು ತರ್ಟಿ ಏಯ್ಟ್ ಇದೆ. ಹಾಗೆ ಚೆಸ್ಟ್ ಚೆಸ್ಟ್ ನೋಡ್ಕೊಳ್ಬೇಕಾದ್ರೆ ನೀವು ಈ ಥರ ನೋಡಿ, ಈ ಥರ ನೀಟಾಗಿ ಇಟ್ಕೊಂಡು ಈ ಥರ ನೀಟಾಗಿ ಇಟ್ಕೊಂಡು ಈ ಬಗಲು ಇದೆಯಲ್ಲ, ಈ ಈ ಬಗಲಿಂದ ಈ ಥರ ಟೇಪ್ ಹಿಡ್ಕೊಂಡು ಈ ಬಗಲಿನವರೆಗೆ, ಈ ಬಗಲಿಂದ ಈ ಬಗಲಿನವರೆಗೆ ನೋಡಿ ನೋಡ್ಕೋಬೇಕು. ಹದಿನೆಂಟೂವರೆ ಬರ್ತಾ ಇದೆ. ಕಾಣಿಸ್ತಿದೆಯಲ್ಲ, ಹದಿನೆಂಟೂವರೆ ಬರ್ತಾ ಇದೆ. ಸೊ ಚೆಸ್ಟ್ ಬಂದು ಹದಿನೆಂಟೂವರೆ, ಲೆಂತ್ ಬಂದು ಮೂವತ್ತೆಂಟು ಇಂಚಿದೆ. ಸೊ ಇದನ್ನು ನಾವು ಹದಿನೆಂಟು ಅಂದರೆ ಹದಿನೆಂಟೂವರೆ ಅಂದರೆ ಮೂವತ್ತಾರು, ಮೂವತ್ತೇಳು, ಮೂವತ್ತೆಂಟು ಇಂಚಿಂದು ಡ್ರೆಸ್ ಇದಾದಂಗಾಯಿತು. ಇದರದ್ದು ಶೋಲ್ಡರ್ ಬಂದು ವಿಡ್ತ್ ಬಂದು ಶೋಲ್ಡರ್ ಹಾಗೆ ವಿಡ್ತ್ ಬಂದು ಶೋಲ್ಡರ್ ವಿಡ್ತ್ ಬಂದು ಎರಡು ಇಂಚ್ ಇಟ್ಕೊಳ್ಬೇಕು. ಶೋಲ್ಡರ್ ವಿಡ್ತ್ ಬಂದು ಎರಡು ಇಂಚು. ಸೊ ಕಾಣಿಸ್ತಿದೆಯಲ್ಲ ನೀಟಾಗಿ. ಸೊ ಶೋಲ್ಡರ್ ವಿಡ್ತ್ ಬಂದು ಎರಡು ಇಂಚ್ ಇಟ್ಕೋಬೇಕು. ಶೋಲ್ಡರ್ ವಿಡ್ತ್ ಬಂದು ಎರಡು ಇಂಚ್ ಇಟ್ಕೊಂಡಿದ್ದೀನಿ. ಹಾಗೆ ಅವ್ರದ್ದು ಶೋಲ್ಡರ್ ವಿಡ್ತು ಅಂದರೆ ನೆಕ್ ವಿಡ್ತು, ಅವ್ರದ್ದು ಶೋಲ್ಡರ್ ಎಷ್ಟಿದೆ ನೋಡ್ಕೋಬೇಕೀಗ. ಶೋಲ್ಡರ್ ಬಂದು ನೋಡಿ ಇಲ್ಲಿಂದ ನೆಕ್ ತೆಗೆದಿರ್ತೀವಲ್ಲ, ಸೊ ಇಲ್ಲಿಂದ ಕರೆಕ್ಟ್ ಈ ಇದ್ರವರೆಗೆ ನೋಡಿ ನಾಲ್ಕು ಇಂಚಿದೆ. ಇದು ನಾಲ್ಕು ಇಂಚಿದೆ. ಸೊ ನಾಲ್ಕು ಅಂದರೆ ನೀವು ನಾಲ್ಕು ಇಂಚು ಶೋಲ್ಡರ್ ಇಟ್ಕೋಬೇಕು ಮೊದಲಿಗೆ.
ಶೋಲ್ಡರ್ ಬಂದು ನಾಲ್ಕು ಇಂಚು, ಹಾಗೆ ಸ್ಟಿಚಿಂಗ್ ಮಾರ್ಜಿನ್ ಅಂತ ಒಂದು ಹಾಫ್ ಇಂಚ್, ನಾಲ್ಕೂವರೆ ಇಟ್ಕೊಂಡಿದ್ದೀನಿ. ನಾಲ್ಕೂವರೆ ಇಟ್ಕೊಂಡು ಇದು ನೆಕ್ ಬಂದು ಒಂದು ಅಂದಾಜು ಇಟ್ಕೋಬೇಕು, ಯಾಕಂದರೆ ಅವರು ಅವ್ರದ್ದು ಎಷ್ಟಿದೆ ನೋಡೋಣ. ಇದು ರೆಡಿಮೇಡ್ ಟಾಪ್ ಇದೆ. ಸೊ ರೆಡಿಮೇಡ್ ಟಾಪ್ಗಳು ತುಂಬ ನೆಕ್ ಮೇಲೆ ಬರುತ್ತೆ. ಸೊ ಇದನ್ನ ನೋಡ್ಕೊಳ್ಳೋಣ ಯಾವುದಕ್ಕೂ ಎಷ್ಟಿದೆ ಅಂತ. ಇದು ಬಂದು ಐದೂವರೆ, ಐದು ಇಂಚಿದೆ. ನಾನು ಐದೂವರೆ ಇಟ್ಕೊಳ್ತೀನಿ, ಯಾಕಂದರೆ ಇಲ್ಲಿ ಯಾಕಂದರೆ ಇಲ್ಲಿ ಶೋಲ್ಡರ್ಗೆ ಒಂದು ಹಾಫ್ ಇಂಚ್ ಹೋಗುತ್ತೆ. ಹಾಗೆ ನೆಕ್ ಬಂದು ಫೈವ್ ಇಂಚ್, ನೆಕ್ ಶೋಲ್ಡರ್ದು ಬಿಟ್ಟು ಫೈವ್ ಇಂಚ್ ಅಂದರೆ ಐದೂವರೆ ಬರುತ್ತೆ. ಸೊ ಐದೂವರೆ ಐದೂವರೆ ಬಂದರೆ ನೆಕ್ ಬಂದು ಸ್ವಲ್ಪ ಡೀಪ್ ತೆಗೆಯೋಣ ಕೆಳಗೆ, ಹಾಗಾಗಿ ಎರಡು ಇಂಚ್ ತೊಗೊಳ್ತೀನಿ. ಇಂಚ್ ತೊಗೊಂಡು ಈ ಥರ ಒಂದು ಬಾಕ್ಸ್ ಹಾಕ್ಕೋಬೇಕು. ಸೊ ಈ ಥರ ಬಾಕ್ಸ್ ಹಾಕೊಂಡ ನಂತರ ಇಲ್ಲಿ ನೀವು ಯಾವ ನೆಕ್ ತೆಗಿತೀರ ಆ ನೆಕ್ ತೊಗೊಳ್ಬೋದು. ನಾನು ಈಗ ನೆಕ್ ಹಾಕ್ಕೊಳ್ಳೋದಿಲ್ಲ, ನಾನು ಸ್ಟಿಚ್ ಮಾಡುವಾಗಲೇ ನೆಕ್ ಹಾಕೋತೀನಿ. ಬೇಕಾದರೆ ನೀವು ಆ ವಿಡಿಯೋನ ಮುಂದಿನ ವಿಡಿಯೋನ ನೋಡ್ಕೊಳ್ಳಿ. ನಾನು ಬ್ಲೌಸಿಂದೇ ಆಗಲಿ ಅಥವಾ ಇದು ಡ್ರೆಸ್ಗಳದೇ ಆಗಲಿ ನೆಕ್ ನಾನು ಕಟ್ ಮಾಡುವ ಹಾಕ್ಕೊಳ್ಳೋದಿಲ್ಲ. ಕಟ್ ಮಾಡುವಾಗಲೇ ಸ್ಟಿಚಿಂಗ್ ಮಾಡ್ಕೋವಾಗ ಸ್ಟಿಚ್ ಮಾಡಿ ಕಟ್ ಮಾಡ್ಕೊಳ್ಳೋದು ಜಾಸ್ತಿ, ಯಾಕಂದರೆ ಅದು ನೀಟಾಗಿ ಬರುತ್ತೆ, ನೆಕ್ ಹೆಚ್ಚು ಕಡಿಮೆ ಆಗೋದಿಲ್ಲ. ಸೊ ಆರ್ಮೋಲ್ ಬಂದು ಇಲ್ಲಿ ಶೋಲ್ಡ್ರ್ ಜಾಯಿಂಟ್ ಇರುತ್ತಲ್ವ, ಶೋಲ್ಡ್ರ್ ಜಾಯಿಂಟಿಂದ ಈ ಥರ ಇಟ್ಕೊಂಡು ಇದು ಎಲ್ಲಿಗೆ ಬರುತ್ತೆ ನೋಡಬೇಕು. ಇದು ಐದೂವರೆ ಬರ್ತಾಯಿದೆ. ನಿಮ್ಗೆ ಇದು ಥರ ಹಿಡಿಯೋಕೆ ಗೊತ್ತಿಲ್ಲ ಅಂತಂದರೆ ಇದನ್ನು ಇಟ್ಕೊಂಡು ಇದು ಎಲ್ಲಿಗೆ ಬರ್ತಾಯಿದೆಲ್ಲ, ಸೊ ಸ್ಟ್ರೈಟಾಗಿ ಹಿಡ್ಕೊಂಡು ನೋಡಿ, ಕರೆಕ್ಟ್ ಐದೂವರೆಗೆ. ವಿಡಿಯೋ ಸರಿಯಾಗಿ ಕಾಣಿಸ್ತಿಲ್ಲ. ನೆಕ್ ಬಂದು ಕರೆಕ್ಟಾಗಿ ಐದೂವರೆ ಇದೆ, ಐದೂವರೆ ಇದೆ ಅಲ್ವಾ ನೋಡಿ ಈ ಥರ. ಸೊ ನೆಕ್ ಇದು ಆರ್ಮೋಲ್ ಬಂದು ಐದೂವರೆ ಇದೆ. ನಾನು ಇಲ್ಲಿ ಏನು ಎಕ್ಸ್ಟ್ರಾ ಅರ್ಧ ಇಂಚ್ ತೊಗೊಂಡಿದ್ನಲ್ವ, ಸೊ ಅಲ್ಲಿಂದಾನೇ ಹಾಕ್ಕೊಳ್ಬೇಕು. ನಾವು ಸ್ಲೀವ್ ಕೂಡಿಸಿದಾಗ ಇಲ್ಲಿ ಕರೆಕ್ಟ್ ಆಗುತ್ತೆ ಅದು. ಇದೇನು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ನಲ್ವ, ಇಲ್ಲಿಂದಾನೇ ಐದೂವರೆ ಇಂಚ್ ತೊಗೊಳ್ಬೇಕು. ಈ ಥರ ಈ ಥರ ಐದೂವರೆ ಇಂಚ್ ತೊಗೊಂಡು ಇನ್ನು ನಮ್ಮದು ಚೆಸ್ಟ್ ಬಂದು ಎಷ್ಟು ಬಂದಿತ್ತು, ಹದಿನೆಂಟೂವರೆ. ಹದಿನೆಂಟೂವರೆ ಅಂದರೆ ಎರಡು ಭಾಗ ಒಂಬತ್ತರ ಮೇಲೆ ಎರಡು ಗೆರೆ ಬರುತ್ತೆ. ಒಂಬತ್ತರ ಮೇಲೆ ಎರಡು ಗೆರೆ ಅಂದರೆ ಒಂಬತ್ತು ಕಾಲು.
ಒಂಬತ್ತು ಕಾಲು ಇದು plus two inch extra correct ಇದೆ, ಪ್ಲಸ್ ಟೂ ಇಂಚ್ ಎಕ್ಸ್ಟ್ರಾ ಇದೆ ಎಕ್ಸ್ಟ್ರಾ. ಸೊ ಇದು ಇಷ್ಟ ಆಯ್ತಲ್ವ. ಇಲ್ಲಿ ನೆಕ್ ತಗೊಳ್ಬೇಕು. ಆರ್ಮೋಲು ಫ್ರಂಟ್ ಒಂದು ಇಂಚು, ಹಾಗೆ ಬ್ಯಾಕ್ ಒಂದೂವರೆ ಇಂಚು, ಒಂದೂವರೆ ಇಂಚು. ಹಾಗೆ ಇಲ್ಲಿಂದ ಇಲ್ಲಿ ಎಷ್ಟಿದೆ, ಐದೂವರೆ ಇದಲ್ವ. ಸೊ ಐದೂವರೆ ಅಂದರೆ ಇದ್ರದ್ದು ಸೆಂಟರ್ದು ಪಾಯಿಂಟ್ ತೊಗೊಳ್ಬೇಕು. ಎಲ್ಲಿ ಬರುತ್ತೆ ಈ ಥರ ಮಡಚಿಟ್ಕೊಂಡು ಸೆಂಟರ್ ಪಾಯಿಂಟ್ ಎಲ್ಲಿ ಬರುತ್ತಲ್ವ, ಸೊ ಇಲ್ಲಿ ಒಂದು ಮಾರ್ಕ್ ಹಾಕೋದು. ಮಾರ್ಕ್ ಹಾಕೊಂಡ ನಂತರ ಈ ಈ ಪಾಯಿಂಟು ಮೊದಲಿದ್ದು ಫ್ರಂಟಿದ್ದು ಹೇಳ್ತಿದ್ದೀನಿ, ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟು ಈ ಮೂರು ಪಾಯಿಂಟ್ ಕೊಡಬೇಕು ನೋಡಿ ಈ ಥರ. ಸೊ ಇದು ಫ್ರಂಟಿಂದು. ಸೊ ಇಲ್ಲಿಗೆ ನಿಮ್ಗಾದ್ರೆ ಒಂದು ಲೈನ್ ಹಾಕ್ಕೊಂಬಿಡಿ. ಸೊ ಇದು ಬ್ಯಾಕಿಂದು ಸಹ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟ್ ಕೊಡಬೇಕು ನೋಡಿ ಈ ಥರ. ಇದು ಬ್ಯಾಕ್ ಬರುತ್ತೆ, ಇದು ಫ್ರಂಟ್ ಬರುತ್ತೆ. ಸೊ ಅರ್ಥ ಆಯ್ತಲ್ವ, ಇದು ಚೆಸ್ಟಿಂದು. ಸೊ ಇದಿಷ್ಟಾದಮೇಲೆ ಈಗ ನಿಮ್ಗೆ ಅರ್ಥ ಆಗಲಿ ಅಂತ ಒಂದು ರೌಂಡಾಗಿ ನೆಕ್ ಹಾಕ್ಕೊತಿದ್ದೀನಿ. ನಾನು ಬೇರೆ ಇಟ್ಕೊಳ್ತೀನಿ, ಈಗ ಅದೇ ಇಟ್ಕೊಳ್ಳಲ್ಲ. ಸೊ ಇದಿಷ್ಟಾದಮೇಲೆ ಇನ್ನು ಹಿಪ್ ಹಿಪ್ ಮೆಜರ್ಮೆಂಟ್, ಇಲ್ಲಿ ನಡದ ಸುತ್ತಳತೆ ಅಂತೀವಲ್ಲ, ಸೊ ಅದು ಇದಿಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸೊ ಇದು ಮೊದಲು ಎಲ್ಲಿಗೆ ಬರತ್ತೆ ಅಂತ ನೋಡ್ಕೊಳ್ಬೇಕಲ್ವ ಮೊದಲಿಗೆ. ಸೊ ಇಲ್ಲಿಂದ ಆಲ್ಮೋಸ್ಟ್ ಎಲ್ಲರದು ಹದಿಮೂರು ಹದಿನಾಲ್ಕಕ್ಕೆ ಇರುತ್ತೆ, ನಾನು ನಿಮಗೆ ತೋರಿಸೋಣ ಅಂತ. ಸೊ ನೋಡ್ತಿರ್ಬೋದು ಹದಿಮೂರು ಇಂಚಿಗೆ ಆಗಲೇ ಹೇಳಿದ್ನಲ್ವ. ಸೊ ಹದಿಮೂರು ಇಂಚಿಗೆ ಹಿಪ್ಪು ನಡದ ಸುತ್ತಳತೆ ತೊಗೋಬೇಕು. ಎಷ್ಟಿದೆ ಅಂದರೆ ನಡದ ಸುತ್ತಳತೆ ಬಂದು ಹದಿನೈದೂವರೆ ಇದೆ. ಸೊ ನೋಡಿ ಇನ್ನೊಮ್ಮೆ ತೋರಿಸ್ತೀನಿ. ಇಲ್ಲಿಂದ ಏನು ಸ್ಟಿಚಿಂಗ್ ಮಾಡಿ ಅವರು ಹೊಲಿದಿರ್ತಾರಲ್ವ, ಸೊ ಆ ಹೊಲಿಗೆಯಿಂದ ಈ ಹೊಲಿಗೆವರೆಗೆ ಹದಿನೈದೂವರೆ ಇದೆ. ಸೊ ಹದಿನೈದೂವರೆ ಅಂದರೆ ಅದ್ರದ್ದು ಎರಡನೇ ಭಾಗ ಅಂದರೆ ಸೆವೆನ್ ಸೆವೆನ್ ಹದಿನಾಲ್ಕು ಹದಿನೈದು ಏಳುವರೆ ಏಳುವರೆ ಮೇಲೆ ಎರಡುವರೆ ಬರುತ್ತೆ. ಮೊದಲಿಗೆ ಇಲ್ಲಿಂದ ಹದಿಮೂರಕ್ಕೆ ಮಾರ್ಕ್ ಹಾಕ್ಕೊಂಡು, ನೀವು ಕನ್ಫ್ಯೂಸ್ ಆದರೆ ಇಲ್ಲೊಂದು ಲೈನ್ ಹಾಕ್ಕೊಂಡ್ಬಿಡಿ. ಇಲ್ಲಿಗೆ ಬಂದು ಅವ್ರದ್ದು ಏಳುವರೆ ಮೇಲೆ ಎರಡು ಗೆರೆ ಇಲ್ಲಿಗೆ ಬರುತ್ತೆ ಅವ್ರದ್ದು. ಹಾಗೆ ಹಿಪ್ ಮೆಜರ್ಮೆಂಟ್ ಅಂದರೆ ಇಲ್ಲಿ ಕಟ್ ಬರುತ್ತಲ್ವ, ಸೊ ಈ ಕಟ್ ಹತ್ರ ಎಷ್ಟಿದೆ ಅಂತ ನೋಡ್ಕೊಂಡು ಕಟ್ ಎಲ್ಲಿಗೆ ಬರುತ್ತೆ ಅಂತ ಮೊದಲಿಗೆ ತೋರಿಸ್ಬಿಡ್ತೀನಿ ನೋಡಿ. ಈ ಶೋಲ್ಡರಿಂದ ಅದು ಹಿಪ್ ಅವ್ರು ಕಟ್ ಎಲ್ಲಿ ಹೊಲ್ದಿರ್ತಾರಲ್ವ, ಸೊ ಅಲ್ಲಿವರೆಗೆ ನೋಡ್ಕೋಬೇಕು. ಕಟ್ ಬಂದು ಹತ್ತೊಂಬತ್ತು ಇಂಚ್ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಹತ್ತೊಂಬತ್ತು, ಹದಿನೆಂಟು, ಹದಿನೆಂಟೂವರೆ, ಹತ್ತೊಂಬತ್ತು ಇಷ್ಟರೊಳಗೆ ನೀವು ಎಷ್ಟು ಬೇಕಾದ್ರೂ ಇಟ್ಕೊಳ್ಬೋದು.
ಹಾಗೆ ಇದ್ರದ್ದು ಅಗಲ ನೋಡ್ಕೋಬೇಕು. ಒಬ್ರೊಬ್ರದ್ದು ಇಲ್ಲಿ ಜಾಸ್ತಿ ಇರುತ್ತೆ, ಇದನ್ನು ನೋಡ್ಕೊಳ್ಳೇಬೇಕು. ಒಬ್ರೊಬ್ರದ್ದು ಕರೆಕ್ಟ್ ಇರುತ್ತೆ. ಸೊ ಇದು ಬಂದು ನೋಡ್ತಾ ಇರ್ಬೋದು ಹದಿನೇಳುವರೆ ಬರ್ತಾಯಿದೆ, ಹದಿನೇಳುವರೆ. ಸೊ ಇದನ್ನ ಮೊದಲು ಇಲ್ಲಿಂದ ಹತ್ತೊಂಬತ್ತು ಇಂಚಿಗೆ ಇದನ್ನು ಇಟ್ಕೊಂಡ್ಬಿಡ್ತೀನಿ. ಒಂದು ಲೈನ್ ಹಾಕೋತೀನಿ ಇಲ್ಲಿಗೂ. ಇಲ್ಲಿ ಹತ್ತೊಂಬತ್ತು ಬಂದಿದೆಯಲ್ಲ, ಸೊ ಇಲ್ಲಿಗೆ ಒಂದು ಲೈನ್ ಹಾಕೋತೀನಿ. ಇಲ್ಲಿ ಎಷ್ಟು ಬಂತು? ಹದಿನೇಳುವರೆ ಅಂದರೆ ಎಷ್ಟು ಬರುತ್ತಪ್ಪ? ಎಂಟು ಎಂಟು ಹದಿನಾರು, ಎಂಟೂವರೆ ಎಂಟೂವರೆ ಹದಿನಾರು ಹದಿನೇಳು, ಎಂಟೂವರೆ ಮೇಲೆ ಎರಡು ಗೆರೆ ಬರುತ್ತೆ. ಸೊ ಎಂಟೂವರೆ ಮೇಲೆ ಎರಡು ಗೆರೆ ಇಲ್ಲಿಗೊಂದು ಹಾಕು. ಇದಿಷ್ಟು ಇದಿಷ್ಟಾಗಲಿ. ಇದಿಷ್ಟಾದ್ಮೇಲೆ ಇನ್ನು ಲಾಸ್ಟ್ ಇಲ್ಲಿದೊಂದು ಹಾಕ್ಕೊಳ್ಬೇಕಲ್ವ. ಸೊ ಇದು ನೋಡೋಣ, ಇಲ್ಲಿದು ಇದು ಆಗಲ್ಲ ಎಷ್ಟಿದೆ ಅಂತ ನೋಡ್ಕೊಳ್ತೀನಿ. ಸೊ ಇದು ಬಂದು ಟ್ವೆಂಟಿ ಇದೆ, ಟ್ವೆಂಟಿ ಇಂಚಿದೆ. ಟ್ವೆಂಟಿ ಅಂದರೆ ಅದರದ್ದು ಎರಡನೇ ಭಾಗ ಅಂದರೆ ಹತ್ತು ಇಂಚ್ ಬರುತ್ತೆ. ಸೊ ಹತ್ತು ಇಂಚ್ ಹಾಕ್ಕೊಳ್ತೀನಿ ನಾನು. ಹತ್ತು ಇಂಚು ಇದಿಷ್ಟು. ಒನ್, ಹಾಗೆ ಟೂ, ಹಾಗೆ ಇದು ತ್ರೀ, ಹಾಗೆ ಇದು ಫೋರ್. ಇದನ್ನು ಕೂಡಿಸ್ಕೊಳ್ಬೇಕು. ಯಾವ ಥರ ಕೂಡಿಸ್ಕೊಳ್ಳೋದು ಅಂತ ಹೇಳ್ತೀನಿ ನೋಡಿ ನೀಟಾಗಿ ನಿಮಗೆ. ಮೊದಲಿಗೆ ಏನಿತ್ತಲ್ವ, ಸೊ ಇಲ್ಲಿಂದ ಇಲ್ಲಿ ಕೂಡಿಸ್ಕೊಳ್ಬೇಕು. ಟೇಪನ್ನು ಈ ಥರ ಇಟ್ಕೊಂಡು ಈ ಥರ ಇಟ್ಕೊಂಡು ನೀಟಾಗಿ ಇಲ್ಲಿಗೆ, ಇಲ್ಲಿ ನಂತರ ಇಲ್ಲಿದು ಇಲ್ಲಿದು ಹಾಗೆ ಇಲ್ಲಿದು ಈ ಥರ. ಸೊ ಇದು ಒಂದು ಈ ಥರ ಇಷ್ಟು ಇದಾಯ್ತಲ್ವ. ಸೊ ನೋಡಿ, ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟು ಈ ಪಾಯಿಂಟು ಒಟ್ಟು ಟೋಟಲ್ ಆಗಿದೆ. ಇನ್ನು ಇದಕ್ಕೆ ಎಕ್ಸ್ಟ್ರಾ ಇಡಬೇಕಲ್ವ. ಸೊ ಮಾರ್ಜಿನ್ ಬಟ್ಟೆ, ಸೊ ಮಾರ್ಜಿನ್ ಬಟ್ಟೆ ಅಂದರೆ ಇದು ಕರೆಕ್ಟ್ ಇದೆ, ಎರಡು ಇಂಚ್ ಎಕ್ಸ್ಟ್ರಾ ಇದೆ. ಹಾಗೆ ಇಲ್ಲಿ ಎರಡು ಇಂಚ್ ಇಡಬೇಕು, ಇದು ಎರಡು ಇಂಚು, ಇದು ಎರಡು ಇಂಚು, ಇಲ್ಲಿ ಒಂದು ಇಂಚು ಇಡಬೇಕು, ಇಲ್ಲಿ ಒಂದು ಇಂಚು, ಹಾಗೆ ಇಲ್ಲೂ ಕೂಡ ಒಂದು ಇಂಚು. ಸೊ ಇದಿಷ್ಟು. ಇನ್ನು ಇದನ್ನು ಕೂಡ ಸಹ ಈ ಥರ ಟೋಟಲ್ ಮಾಡಿ ಇದು ಲೈನ್ ಹಾಕ್ಕೊಂಬಿಡ್ಬೇಕು.
ಈ ಥರ. ಮತ್ತು ಇದನ್ನು ಈ ಥರ ಸ್ಟ್ರೈಟಾಗಿ ಈ ಥರ ಲೈನ್ ಹಾಕ್ಬೋದು ನೋಡಿ. ಇದಿಷ್ಟು ಇದಿಷ್ಟು ಕಟ್ಟಿಂಗಿಂದು. ಇದನ್ನಿನ್ನ ಕಟ್ಟಿಂಗ್ ಮಾಡ್ಕೋಬೇಕು. ಸೊ ಕಟ್ಟಿಂಗ್ ಮಾಡ್ತೀನಿ ನೋಡಿ. ಈಗ ನೀಟಾಗಿ ಈ ಥರ ಬಟ್ಟೆನ ಹಾಕ್ಕೊಂಡು ಮೊದಲು ಕತ್ರಿ ತಗೋಬೇಕು. ಕತ್ರಿ ಎಲ್ಲಿಟ್ಟು ಇಲ್ಲಿ. ಸೊ ಮೊದಲಿಗೆ ಬ್ಯಾಕಿಂದು ಆರ್ಮೋಲ್ ಕಟ್ ಮಾಡ್ಕೋಬೇಕು, ನಾಲ್ಕು ಬಟ್ಟೆ ಕೂಡಿ. ಸೊ ಇದಿಷ್ಟ ಆಯ್ತಲ್ವ. ಇನ್ನು ನೆಕ್ ತಗೊಳ್ಳಲ್ಲ ನಾನು, ನೆಕ್ ಕಟ್ ಮಾಡ್ಕೊಳ್ಳೋದಿಲ್ಲ. ಸೊ ಇನ್ನು ಇದು ಸಿಂಗ ಮೊದಲಿನ ಲೈನಿಗೆ ಕಟ್ ಮಾಡ್ಕೋಬೇಡಿ, ಡಬ ಇನ್ನೊಂದು ಲೈನಿಗೆ ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡಿ ತೆಗಿಬೇಕು. ಹಾಗೆ ಇಲ್ಲಿ ಏನು ನೀವು ಮಾರ್ಕ್ ಮಾಡ್ಕೊಂಡಿರ್ತೀವ, ಇಲ್ಲಿ ಇಲ್ಲಿ ಇಲ್ಲೊಂದು ಈ ಥರ ನಾಚ್ ಹಾಕ್ಕೊಳ್ಬೇಕು. ಯಾಕಂದರೆ ನಿಮಗೆ ಸ್ಟಿಚಿಂಗ್ ಮಾಡುವಾಗ ಈಸಿ ಆಗುತ್ತೆ, ಇಲ್ಲಾಂದರೆ ಮತ್ತೆ ಮತ್ತೆ ಅಳತೆ ತೊಗೊಂಡು ಹೊಲಿಬೇಕಾಗುತ್ತೆ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ, ಈ ಥರ ನಾಚ್ ಹಾಕ್ಕೊಂಡ್ಬಿಡ್ತು ಬನ್ನಿ. ಹಾಗೆ ಇಲ್ಲಿ ಚೆಸ್ಟ್ ಮೆಜರ್ಮೆಂಟಿಗೊಂದು ನಾಚ್ ಹಾಕ್ಕೊಳ್ಳೋದು. ಸೊ ನೋಡಿ, ಇದೆಲ್ಲ ಇಷ್ಟೇ ಟಾಪ್ ಕಟ್ಟಿಂಗು. ಇದರಲ್ಲಿ ಏನೂ ನಿಮಗೆ ಕಷ್ಟ ಇಲ್ಲ. ನಾನು ಇದೇ ಥರ ಯೂಟ್ಯೂಬ್ ನೋಡಿಕೊಂಡೆ ಕಲ್ತಿದ್ದು. ಸೊ ಇದನ್ನಿಟ್ಟು ಇನ್ನು ಮೈನ್ ಕ್ಲಾತ್ ಕಟಿಂಗ್ ಮಾಡ್ಕೊಳ್ಳೋದು, ಇನ್ನೇನು ನಿಮಗೆ ತೊಂದರೆ ಇರಲ್ಲ. ಇದನ್ನು ಮಾತ್ರ ಕಟಿಂಗ್ ಮಾಡ್ಕೊಳ್ಳುವಾಗ ಸ್ವಲ್ಪ ನೋಡಿಕೊಂಡು ಮಾಡಬೇಕಷ್ಟೆ. ಟಾಪು ಬಟ್ಟೆ ನೋಡಿ, ಇದು ಅವ್ರದ್ದು ಟಾಪು ಬಟ್ಟೆ. ಇದ್ರ ಮೇಲೆ ಇಟ್ಟನ್ನು ಕಟ್ ಮಾ ಕಟಿಂಗ್ ಮಾಡ್ಕೋಬೇಕು ಅದನ್ನು. ಇದನ್ನು ಸಹ ಫೋರ್ ಫೋಲ್ಡ್ ಮಾಡಿ ಹಾಕ್ಕೊಳ್ತೀನಿ. ಸೊ ನೋಡಿ, ನಾನು ಈ ಥರ ಫೋರ್ ಫೋಲ್ಡ್ ಮಾಡಿ ಬಟ್ಟೆನ ಹಾಕ್ಕೊಂಡಿದ್ದೀನಿ. ಕ್ಲೋಸ್ ಇರೋದು ನನ್ನ ಕಡೆ ಇದೆ ಆವಾಗಲೇ, ಹಾಗೆ ಓಪನ್ ಇರೋದು ಆ ಸೈಡ್ ಇದೆ. ಸೊ ಇನ್ನು ಇದಕ್ಕೆ ಏನು ಮಾಡೋದಪ್ಪ ಅಂತಂದರೆ, ಇದರಲ್ಲಿ ಏನು ಚೇಂಜಸ್ ಇಲ್ಲ. ಮೊದಲಿಗೆ ಅದು ಟಾಪ್ ಕರೆಕ್ಟ್ ಎಷ್ಟಿತ್ತು, ಲೆಂತ್ ಮೂವತ್ತೆಂಟು ಇಂಚಿದೆ ಅಲ್ವಾ. ಸೊ ಮೂವತ್ತೆಂಟು ಇಂಚು ಪ್ಲಸ್ಸು ಒಂದು ಒಂದೂವರೆ ಇಂಚ್ ಸಾಕು. ಅಂದರೆ ಕೆಳಗೆ ಒಂದು ಸ್ವಲ್ಪ ಒಂದು ಇಂಚ್ ಮಡ್ಚೋಕ್ಬೇಕು, ಡಬಲ್ ಪಟ್ಟಿ ಮಾಡಿ, ಹಾಗೆ ಮೇಲೆ ಒಂದು ಹಾಫ್ ಇಂಚ್ ಶೋಲ್ಡ್ರಿಗೆ. ಸೊ ಮೂವತ್ತೆಂಟು, ಮೂವತ್ತೊಂಬತ್ತು, ಮೂವತ್ತೊಂಬತ್ತುವರೆ ಬರುತ್ತೆ. ಸೊ ಮೂವತ್ತು ಒಂಬತ್ತುವರೆಯಷ್ಟು ನಾನು ಇದನ್ನು ಕಟ್ ಮಾಡ್ಕೋಬೇಕು. ಮೊದಲಿಗೆ ಇದು ಎಷ್ಟಿದೆ ಅಂತ ನೋಡ್ಕೊಳ್ಳೋಣ. ಸೊ ನೋಡೋಣ, ಮೊದಲಿಗೆ ಮೇನ್ ಕ್ಲಾತು ಅದರದ್ದು ಎಷ್ಟಿದೆಯಲ್ಲ ಅದಕ್ಕೆ ಇದು ಒಂದೊಂದು ಕೊಳೆ ಸ್ವಲ್ಪ ಬಟ್ಟೆ ಕೊರಿತಾ ಇದೆ. ಸೊ ನೋಡ್ಬೋದು, ಇದು ಬಂದು ಕರೆಕ್ಟ್ ಇದೆ ನಂದು, ನನ್ನ ಲೆಂತ್ ಇದು ಟಾಪಿನ ಲೆಂತ್ ಕರೆಕ್ಟ್ ಇದೆ. ಸೊ ನಾನು ಇಷ್ಟೇ ಬಿಡ್ತಿದ್ದೀನಿ, ಇದನ್ನೇನು ಕಟ್ ಮಾಡ್ಕೋತಿಲ್ಲ. ನಿಮ್ಮದು ನೋಡ್ಕೊಳ್ಳಿ, ಎಕ್ಸ್ಟ್ರಾ ಇದ್ದರೆ ಕಟ್ ಮಾಡ್ಕೊಳ್ಳಿ, ಅಥವಾ ಅವರು ಲಾಂಗ್ ಅದು ಇನ್ನೂ ಅದಕ್ಕಿಂತ ಜಾಸ್ತಿ ಬೇಕಂತಂದರೆ ಬಿಟ್ಕೋಬೋದು. ಅಂದರೆ ಅವರು ಕರೆಕ್ಟ್ ಅಳತೆ ಹೊಲಿ ಅಂದಿದ್ರೆ ನೀವು ಕರೆಕ್ಟ್ ಇಟ್ಬಿಡಿ, ಅದರಲ್ಲಿ ಬೇಕು. ಸೊ ಇನ್ನು ಇದನ್ನು ನಾವು ಆವಾಗಲೇ ಕಟ್ ಮಾಡಿದ್ದೇವಲ್ಲ, ಸೊ ಇದನ್ನು ಅಸ್ತಾರನ್ನ ಲೈನಿಂಗ್ ಪೀಸ್ನ ಈ ಥರ ಇಟ್ಕೊಂಡು ನೀಟಾಗಿ ಇಟ್ಕೊಂಡು ನೋಡ್ತಾ ಇರ್ಬೋದು. ಇಲ್ಲೊಂದು ಸ್ವಲ್ಪ ಬಟ್ಟೆ ಹೆಚ್ಚಿದೆ, ಹಾಗೆ ಇದನ್ನು ಕಟ್ ಮಾಡ್ಕೋಬೇಕು. ಕೆಳಗಡೆ ಕರೆಕ್ಟ್ ಇದೆ, ಸೊ ನಾನು ಕೆಳಗಡೆ ಬಿಡ್ತೀನಿ. ಇಲ್ಲಿ ಆರ್ಮೋಲ್ ಸ್ವಲ್ಪ ಕಟ್ ಮಾಡ್ಕೋಬೇಕು. ಆರ್ಮೋಲ್ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಒಂದು ಸ್ವಲ್ಪ ಹೆಚ್ಚು ಬಿಟ್ಕೊಂಡು ಕಟ್ ಮಾಡ್ಕೊಳ್ಳಿ. ನೀವು ಇದನ್ನು ಅಟ್ಯಾಚ್ ಮಾಡಿದ ಮೇಲೆ ಕಟ್ ಮಾಡ್ಕೊಂಡ್ರು ನಡೆಯುತ್ತೆ. ಸೊ ಹಾಗೆ ಇಲ್ಲಿ ಕಟ್ ಮಾಡ್ಕೋಬೇಕು, ನಾನು ಆಮೇಲೆ ಮಾಡ್ಕೊಳ್ತೀನಿ. ಸೊ ಇಲ್ಲಿ ಮಾಡ್ಕೊಂಬಿಟ್ರೆ ಇದಿಷ್ಟು ಟಾಪ್ ಕಟ್ಟಿಂಗ್ ಆಯಿತು. ನೀವು ಇದೇ ಥರ ಟಾಪ್ ಕಟ್ಟಿಂಗ್ ಮಾಡ್ಕೊಳ್ಳಿ, ತುಂಬಾ ಈಸಿ ಮೆಥಡಲ್ಲಿ ಹೇಳಿದ್ದೀನಿ. ಹಾಗೆ ನಾನು ಹೇಳಬೇಕಪ್ಪ ಅಂತಂದರೆ ನಾನು ಹೆಚ್ಚು ಸ್ಟಿಚಿಂಗ್ ಯೂಟ್ಯೂಬ್ ನೋಡೇ ಕಲ್ತ್ಕೊಂಡಿದ್ದು. ಈ ಥರ ನನ್ನ ಹಾಗೆ ಹೇಳುವಂಥ ತುಂಬ ಜನ ಯೂಟ್ಯೂಬರ್ಸಲ್ಲಿ ಇದ್ದಾರೆ. ಸೊ ನನ್ನದು ಅರ್ಥ ಆಗಿಲ್ಲ ಅಂದರೂ ಅವ್ರದ್ದು ನೋಡಿ ಎಲ್ಲರ ಚಾನಲ್ಗೂ ಸಪೋರ್ಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್. ಮುಂದಿನ ವೀಡಿಯೋದಲ್ಲಿ ನಾನು ಆಹಾ ಇದರ ಸ್ಲೀವ್ ಕಟ್ಟಿಂಗ್ ತೋರಿಸಿಲ್ಲ, ನಾನು ಸ್ಲೀವ್ ಕಟ್ಟಿಂಗು ಮತ್ತು ಬೇರೆ ಹತ್ರದ್ದು ತೋರಿಸ್ತೀನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇದ್ರದ್ದು ಸ್ಟಿಚಿಂಗ್ ವಿಡಿಯೋ ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ಅದಕ್ಕೂ ವೀಡಿಯೋನು ನೋಡಿ. Okay, bye friends.